ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಮಾನೆ ಅಂತೇಳಿ. ನಮ್ದು ಬಂದ್ಬಿಟ್ಟು ಜಾಗ್ರೋ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ನಮ್ದು ಕಂಪ್ನಿ ನೇಮು. ನಮ್ಮಲ್ಲಿ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಗದಗಲ್ಲಿ ಗದಗಲ್ಲಿ ಯಾವುದಂತಂದ್ರೆ ಬೆಟಗೇರಿ. ಬೆಟಗೇರಿಯಲ್ಲಿ ಕಬಡ್ಡಿ ಅಗ್ರೋ ಇಂಡಸ್ಟ್ರಿ ಅಂತ ಇದೆ. ಅದರಲ್ಲಿ ಬಂದ್ಬಿಟ್ಟು ಸರ್ ನಮ್ದು ಒಂದು ಪ್ರಾಡಕ್ಟ್ ಬರುತ್ತೆ ಸರ್, ಡಿಸ್ಕ್ ಯಾರು. ಇದರಲ್ಲಿ ಏನಿದೆ ಸರ್, ನಮ್ದು ಮೂರು ಮಾಡಲ್ ಬರುತ್ತೆ.
ಹಾಂ ಸರ್.
ಮೂರು ಮಾಡಲ್ ಅಂತಂದ್ರೆ ಒಂದು ಫೈವ್ ಡಿಸ್ಕ್ ಬರುತ್ತೆ, ಒಂದು ಸೆವೆನ್ ಡಿಸ್ಕ್, ಒಂದು ಒಂಬತ್ತು ಡಿಸ್ಕ್ ಇದು ಸರ್. ಇದು ಎದಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ ಸರ್, ಇದು ರೋಟಾವೇಟರ್ ಮತ್ತು ಎಂ ಬಿ ಫ್ಲೋ ಎರಡನ್ನ ಯೂಸ್ ಮಾಡ್ಕೋಬಹುದು. ಅಂತಂದ್ರೆ ಸ್ವಲ್ಪ ತೇವಾಂಶ ಇದ್ರೆ ಅದರಲ್ಲಿ ಸರ್ ಒಳ್ಳೆ ರಿಸಲ್ಟ್ ಇದೆ ಸರ್. ಇದು ಬಂದ್ಬಿಟ್ಟು ಸೆವೆನ್ ಡಿಸ್ಕ್
ಸರ್, ಇದು ಸೆವೆನ್ ಡಿಸ್ಕ್ ಅಂದ್ರೆ?
ಸರ್. ಸೆವೆನ್ ಡಿಸ್ಕ್ ಅಲ್ಲಿ ಎಚ್ ಪಿ ಬರುತ್ತೆ ಸರ್.
ಹಾ ಹಾ ಹಾ
ಇದು maximum sixty five H P above ಬರುತ್ತೆ ಸರ್. ಇದು ಇದು ಬಂದ್ಬಿಟ್ಟು ಆಮೇಲೆ ಬರುತ್ತೆ sir five feet five disc ಇಂದು. ಇದು ಫೈವ್ ಡಿಸ್ಕ್ ಏನಿದೆ sir forty five H P.
Five disc sir ಇದು?
ಹಾ, ಫೈವ್ ಡಿಸ್ಕ್ ಸರ್. ಇದರಲ್ಲಿ ಏನ್ ಬಂದ್ಬಿಟ್ಟು sir forty five H P above ಬರುತ್ತೆ. ಅದು ಸೆವೆನ್ ಡಿಸ್ಕ್ ಏನಿದೆಯಲ್ಲ sir sixty five H P above ಬರುತ್ತೆ
ಸರ್. ಇದು ಯಾವ ಟ್ಯಾಕ್ಟ್ರಿಗೆ ಹಾಕ್ಬೋದು?
ಸರ್. ನಮ್ಗೆ ನಲವತ್ತೈದು ಅರವತ್ತೈದು ಎಚ್ ಪಿ ಮೇಲ್ಪಟ್ಟು ಯಾವ್ದಾದ್ರು ಟ್ರ್ಯಾಕ್ಟರ್ಗೆ ಹಾಕ್ಬೋದು ಸರ್.
ಓಕೆ.
ಹಾ ಸರ್. ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸರ್ ಇದರಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಇದು ಗೇರ್ ಡ್ರೈವ್ ಅಲ್ಲ, ಇದು chain drive sir.
ಅದು ಸರ್
Chain drive sir. ಇದರಲ್ಲಿ ಸ್ವಲ್ಪ ತೇವಾಂಶ ಇದ್ರೆ ಅಂತಂದ್ರೆ ಒಳ್ಳೆ ರಿಸಲ್ಟ್ ಇದೆ sir.
Sir ಆಳ ಎಷ್ಟು ಹೋಗುತ್ತೆ?
Sir maximum five to six inches ಹೋಗುತ್ತೆ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ನಮ್ಮ ರೆಗ್ಯುಲರ್ ಮಾಡಲ್.
ಹ್ಞೂ ಸರ್.
ಇದು ಸಬ್ಸಿಡಿಯಲ್ಲಿ ಅಪ್ರೂವಲ್ ಇದೆ ಸರ್. ಇದು ಸಬ್ಸಿಡಿ ಇದೆ ಸರ್.
ಇದು ಸಬ್ಸಿಡಿ ಇದೆಯಾ ಸರ್?
ನಮ್ಮಲ್ಲಿ ಸಬ್ಸಿಡಿ ಬಂದ್ಬಿಟ್ಟು ಸರ್ ಐದು ಫೀಟು ಆರು ಫೀಟು ಸಬ್ಸಿಡಿಯಲ್ಲಿ ಇದೆ ಸರ್.
ಸರ್ ಇದು
ಸರ್ ಇದು ನಮ್ದು ರೆಗ್ಯುಲರ್ ಸರ್, ಎಲ್ಲ ಕಡೆ ಯೂಸ್ ಆಗುತ್ತೆ, ಎಲ್ಲ ಗಾಡಿಗೆ ಯೂಸ್ ಆಗುತ್ತೆ.
ಎಲ್ಲ ಗಾಡಿಗೂ ಯೂಸ್ ಆಗುತ್ತೆ ಸರ್. ಸರ್ ಇದ್ರ ಕೆಪಾಸಿಟಿ ಸರ್?
ಯಾವ ಸರ್? ಸರ್ ಇದು ನಮ್ದು ಮಲ್ಟಿ ಬರುತ್ತೆ ಸರ್, ಮಲ್ಟಿ ಸ್ಪೀಡ್ ಇದು. ಹಾ Sir, single speed ಅಲ್ಲ, ಮಲ್ಟಿ ಸ್ಪೀಡ್ ಸರ್.
Multi speed sir.
ಇದು ಗೇರ್ ಡ್ರೈವ್ ಸರ್.
ಸರ್ ಇವು ಎರಡು ಅಡ್ಜಸ್ಟೇಬಲ್ ಸರ್?
ಹಾ ಸರ್, ಅಡ್ಜಸ್ಟೇಬಲ್. ಯಾಕಂತಂದ್ರೆ ಸರ್ ಇವಾಗ ಏನಾಗುತ್ತೆ ಅಂತಂದ್ರೆ ನಮ್ದು ಮಡ್ಡಿ ಜಮೀನು ಅಂತ ಹೇಳಿ ಬರುತ್ತೆ, ಏರಿ ಜಮೀನು ಅಂತ ಹೇಳಿ ಬರುತ್ತೆ. ಆ ಮೂಮೆಂಟ್ ಅಲ್ಲಿ ಸರ್ ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು
ನೆಕ್ಸ್ಟ್ ಸರ್
ಸರ್. ಇದು ನಮ್ದು ಬಂದ್ಬಿಟ್ಟು ಇದು ನೆಕ್ಸ್ಟ್ ಬಂದು ನಮ್ದು ಹೆವಿ ಮಾಡಲ್ ಸರ್.
ಯಾವ ಮಾಡಲ್ಲ ಸರ್?
ಹೆವಿ ಮಾಡಲ್.
ಹೆವಿ ಮಾಡಲ್ಲ ಸರ್.
ಹಾ sir, heavy model
sir ಇದು ಏನೇನಕ್ಕೆ ಉಪಯೋಗಕ್ಕಾಗುತ್ತೆ?
sir. Heavy model ಅಂತಂದ್ರೆ ಅದು ರೆಗ್ಯುಲರ್ ಮಾಡಲ್.
ಹಾ
ಇದು ಏನಾಗುತ್ತೆ ಸರ್, ಅದಕ್ಕಿಂತ ಸ್ವಲ್ಪ ಹೆವಿ ಬರುತ್ತೆ ಇದು. ಅಂತಂದ್ರೆ ನಮ್ದು ಏನಂತ ಸರ್, ಮಡ್ಡಿ ಜಮೀನು ಬರುತ್ತಲ್ಲ, ಅಲ್ಲಿ ಆದ್ರೂ ಏನಾದ್ರೂ ಪ್ರಾಬ್ಲಮ್ ಬರಲ್ಲ ಸರ್.
ಹಾ ಹಾ
ಇದು ಅದಾದ್ರೂ ನಮ್ದು ರೆಗ್ಯುಲರ್ ಮಾಡಲ್ ಪ್ರಾಬ್ಲಮ್ ಬರಲ್ಲ, ಇದು ಆದ್ರೂ ಬರಲ್ಲ ಸರ್. ಅದಕ್ಕಿಂತ ಸ್ವಲ್ಪ ಇದು ಆಯುಷ್ ಜಾಸ್ತಿ ಸರ್.
ಮಲ್ಟಿಫೇಸ್ ಅದಕ್ಕೆಲ್ಲ ಕವರ್ ಆಗಿಲ್ಲ, ಇದಕ್ಕೆಲ್ಲ ಕವರ್ ಮಾಡಿದೀರಾ ಏನು?
ಸರ್ ಇದಕ್ಕೆ ಏನಾಗುತ್ತೆ ಅಂದ್ರೆ ಹೆವಿ ಮಾಡಲ್ ಅಂತಂದ್ರೆ ಏನಾಗುತ್ತೆ ಸರ್, ಇದು ಇದನ್ನ ವೇಟ್ ಅನ್ನ ಕಂಟ್ರೋಲ್ ಮಾಡ್ಕೋಬೇಕು ಸರ್.
ಹಾ
ಇದು ಅಂತಂದ್ರೆ ಬ್ಯಾಲೆನ್ಸಿಂಗ್ ಸರ್.
ಹಾ ಹಾ ಹಾ
ಅಂತಂದ್ರೆ ಕಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಹೆವಿ ಮಾಡಲ್ ಕೊಟ್ಟಿದ್ವಿ. ಇನ್ನೊಂದು ಬಂದ್ಬಿಟ್ಟು ಸರ್ ನಮ್ದು ಡಿವೆಲ್ ರೋಟೋವೇಟರ್ ಅಂತೇಳಿ ಬರುತ್ತೆ ಸರ್. ಇದು ಇಂಟರ್ ಕಲ್ಟಿವೇಟರ್. ಇದು ಇಂಟರ್ ಕಲ್ಟಿವೇಟರ್.
ಯಾವ ಸರ್ ಇದು? ಹಾಂ ಸರ್.
ಇಂಟರ್ ಕಲ್ಟಿವೇಟರ್ ಅಂತಂದ್ರೆ ನಮ್ದು ಇದನ್ನ ಕಬ್ನಲ್ಲಿ ಯೂಸ್ ಮಾಡ್ಬೋದು, ಹತ್ತಿಯಲ್ಲಿ ಯೂಸ್ ಮಾಡ್ಬೋದು, ಚಿಲ್ಲಿಯಲ್ಲಿ ಯೂಸ್ ಮಾಡ್ಬೋದು. ಪರ್ಟಿಕ್ಯುಲರ್ ಆಗಿ ಹಬ್ಬಲ್ಲಿ ಚಲೋ ಇದೆ ಸರ್ ಇಂಟರ್ ಕಲ್ಟಿವೇಟರ್.
Sir ಏನ್ ಟ್ಯಾಕ್ಟ್ರಿ ಕೆಪಾಸಿಟಿ ಸರ್ ಇದು?
Sir sixty five above.
Above sir.
ಹಾಂ ಸರ್.
ಅಂದ್ರೆ ಇದು ಸ್ಮಾಲ್ ಟ್ಯಾಕ್ಟ್ರಿಗಳಿಗೆಲ್ಲ ಬರಲ್ಲ
ಇಲ್ಲ ಇಲ್ಲ ಸರ್, ಇಲ್ಲ
ಸರ್. ಟೋಟಲ್ ಒಂದ್ ಸೈಡ್ ಎರಡೆರಡೆ ಬ್ಲೇಡಾ?
ಇಲ್ಲ ಸರ್. ಟೋಟಲ್ ಆಗಿ ಆರು ಫೀಟ್ ರೋಟೋವೇಟರ್ ಸರ್ ಇದು.
ಹಾ ಹಾ
ಎರಡು ಫೀಟ್ ಗ್ಯಾಪು ಅಂತಂದ್ರೆ ಹನ್ನೆರಡು ಹನ್ನೆರಡು ಬ್ಲೇಡ್ ಬರುತ್ತೆ ಸರ್. ಟೋಟಲ್ ಇಪ್ಪತ್ನಾಲ್ಕು foot, forty two blade sir.
ಇಪ್ಪತ್ನಾಲ್ಕು blade sir
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬ್ಲೇಡ್.
ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸರ್ ನಮ್ಮ ಕಂಪ್ನಿ ಬಂದ್ಬಿಟ್ಟು ಇಲ್ಲಿವರೆಗೆ ಮೂವತ್ತೇಳು ವರ್ಷ ಆಯ್ತು ಸರ್. ಮೂವತ್ತೇಳು ವರ್ಷದಿಂದ ಇನ್ನೂವರೆಗೂ ಯಾವುದೇ ಆದಂಥ ಒಂದು ರೋಟೋವೇಟರ್ದಲ್ಲಿ ನಮ್ಗೆ ಕಂಪ್ಲೇಂಟ್ ಇಲ್ಲ. ರೈತರಿಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ ನಮ್ಮದು ಮ್ಯಾನುಫ್ಯಾಕ್ಚರ್ ಇದೆ sir.
Sir ಆಮೇಲೆ ನಿಮ್ ಸರ್ವಿಸ್ ಎಲ್ಲ ಹೇಗಿರುತ್ತೆ sir?
Sir within twenty four hours sir. Sir almost all ನಮ್ದು ಏನು ಪ್ರಾಬ್ಲಮ್ ಅಂತೂ ಬರಲ್ಲ. ಇನ್ ಕೇಸ್ ಏನಾದರೂ ಬಂದರೆ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಕ್ಲಿಯರ್.
ಆಮೇಲೆ ಸರ್ ಬ್ಲೇಡ್ ಎಲ್ಲ ನಿಮ್ಮ ಹತ್ರನೇ ಸಿಗುತ್ತಾ, ಅದು ಮತ್ತೆ ಹೊರಗಡೆ ನಾನು purchase?
ಇಲ್ಲ ಸರ್, ಎಲ್ಲ ಸ್ಪೇರ್ ಪಾರ್ಟ್ಸ್ ನಮ್ಮಲ್ಲೇ ಸಿಗುತ್ತೆ.
Okay, thank you sir.
Okay sir, welcome sir.
Sir ನಿಮ್ಮನ್ನ ಲಾಸ್ಟ್ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ತರ ಸರ್?
ಸರ್ ನನ್ನ ಹೆಸರು ರಾಘವೇಂದ್ರ ಅಂತೇಳಿ. ಮೊಬೈಲ್ ನಂಬರ್ ಬಂದ್ಬಿಟ್ಟು eight seven double two one triple seven zero three sir. ನಮ್ಮ ಬೇಸ್ ಲೊಕೇಶನ್ ಬಂದ್ಬಿಟ್ಟು Bijapur. Okay sir, thank you.
ಒಂದು ಎರಡು ಸಾವಿರ ಕೊಟ್ಟರೆ ಒಂದು ಆರು ಸಾವಿರ.